ನಾಡಿನಾದ್ಯಂತ ದಸರಾ ಹಬ್ಬದ ಸಂಭ್ರಮ ಕಳೆಗಟ್ಟಿದ್ದು, ಶಿವಮೊಗ್ಗದಲ್ಲಿ ಚಲನಚಿತ್ರ ದಸರಾ ಕಾರ್ಯಕ್ರಮಕ್ಕೆ ಶಾಲಾ ಶಿಕ್ಷಣ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಶಾಸಕ ಚನ್ನಬಸಪ್ಪ, ನಟ ಶರಣ್, ನಟಿ ಕಾರುಣ್ಯರಾಮ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ತೆರೆ ಹಿಂದಿನ ಕಲಾವಿದರ ಅಪರೂಪದ ಘಟನೆಗಳ ಛಾಯಾಚಿತ್ರ ಪ್ರದರ್ಶನವನ್ನು ವೀಕ್ಷಿಸಿದರು. ನಂತರ ಮಧು ಬಂಗಾರಪ್ಪ, ನಾಡಿನ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಶಿವಮೊಗ್ಗ ಜಿಲ್ಲೆಯ ಕೊಡುಗೆ ಅಪಾರವಾಗಿದೆ. ಕನ್ನಡ ನಾಡು ನುಡಿಯ ಮಹತ್ವವನ್ನು ಪರಿಚಯಿಸುವಲ್ಲಿ ಡಾ ರಾಜ್ಕುಮಾರ್ ಎಂದಿಗೂ ಅಜರಾಮರ ಎಂದರು.
ಅದು ಇದೆಲ್ಲ ತಮಾಷೆಗಿರ್ಲಿ, ಆದ್ರೆ ಬಹಳ ಸಂತೋಷ. ಆದ್ರೆ ಒಂದು, ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ, ಇವತ್ತೆಲ್ಲರೂ ಬಂದಿದ್ದೀರಿ ಅಂತ ಹೇಳಿದ್ರೆ ಅದನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಲೆಗೆ ಸಾಂಸ್ಕೃತಿಕ ಕ್ಷೇತ್ರ, ಏಕೆಂದ್ರೆ ಕುವೆಂಪು ಅವರು ಹುಟ್ಟಿರ್ತಕ್ಕಂಥ.
ನಟ ಶರಣ್, ಪ್ರಸ್ತುತ ಚಿತ್ರರಂಗಕ್ಕೆ ಅನೇಕ ಹೊಸ ಸವಾಲುಗಳಿದ್ದು, ಅವುಗಳಿಗೆ ಅನಿವಾರ್ಯವಾಗಿ ಒಡ್ಡಿಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು.
ಒಬ್ಬ ಚಲನಚಿತ್ರದ ಅದು ನಿಜಾನೂ ಕೂಡ. ನಾವು ಸಿನಿಮಾದವರು ಬಹಳಷ್ಟು ಆಯಾಮಗಳೊಟ್ಟಿಗೆ ಇವತ್ತು ನಾವು ಚಾಲೆಂಜ್ ಮಾಡುವಂಥ ಸನ್ನಿವೇಶ. ಮುಂಚೆ ಹಾಗಿರ್ಲಿಲ್ಲ. ಹಿಂದೆ ಬಹಳಷ್ಟು ಥಿಯೇಟರ್ಗಳನ್ನ ಎಲ್ಲಿ ಬೇಕಲ್ಲಿ ನಮಗೆ ಒಂದೊಂದು ಒಂದೊಂದು ಊರಿನಲ್ಲಿ.
ದೂರದರ್ಶನದೊಂದಿಗೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿರ್ದೇಶಕ ಪ್ರವೀಣ್ ಕೃಪಾಕರ್, ಉತ್ತಮ ಅಭಿರುಚಿಯ ಸಂದೇಶವಿರುವ ಚಿತ್ರಗಳನ್ನು ಜನರು ಕೈಬಿಡುವುದಿಲ್ಲ. ಈ ನಿಟ್ಟಿನಲ್ಲಿ ಚಿತ್ರ ನಿರ್ಮಾಪಕರು ಗಮನ ಹರಿಸಬೇಕಾಗಿದೆ ಎಂದರು.
ಬಹಳ ಇಂಟೆಲಿಜೆಂಟ್ ಆಗಿ ಪ್ಲೇ ಮಾಡಿದ್ದಾರೆ. ನೋಡಿದಾಗ ಏನು ಇಲ್ಲ ಅಂತ ಅನಿಸಿದ್ರು ಏನೋ ಇದೆ ಅಂತ ಮತ್ತೆ ನೋಡಿದೀವಿ ಅದನ್ನ. ಸಿಂಪಲ್ ಅದು ಅದು ಒಂದು ಚಿತ್ರದ ಹೆಸರು ಹೇಳಿ ಹೊಗಳಕ್ಕೆ ಹೇಳ್ತಾ ಇಲ್ಲ. The making, the way they have made it and after that how they have presented it.
Shivamogga ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ, ಹತ್ತು ದಿನಗಳ ಅದ್ಧೂರಿ ದಸರಾ ಮಹೋತ್ಸವಕ್ಕಾಗಿ ಹಲವು ಸಮಿತಿಗಳನ್ನು ರಚಿಸಲಾಗಿದ್ದು, ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು ಎಂದು ತಿಳಿಸಿದರು.
ಅರಣ್ಯ ಇಲಾಖೆಯ ವತಿಯಿಂದ ಸಂಯೋಜನೆ ಇಂತಹ ಹಲವಾರು ಐದು ತಿಂಗಳ ಕಾಲದಿಂದ ಶಿವಮೊಗ್ಗ ಮಹಾನಗರ ಪಾಲಿಕೆ ಬರ್ತೇವೆ. ಹಲವಾರು ಶೀರ್ಷಿಕೆಗಳ ಮೂಲಕ ಅದು ರಂಗ ದಸರಾ, ಯುವ ದಸರಾ, ಮಹಿಳಾ ದಸರಾ, ಕಾರ್ಮಿಕರ ದಸರಾ, ಕಲಾ ದಸರಾ, ಗಮಕ ದಸರಾ, ಜ್ಞಾನ ದಸರಾ, ಪತ್ರಕರ್ತರ ದಸರಾ, ಚಲನಚಿತ್ರ ದಸರಾ, ಯೋಗ ದಸರಾ, ರೈತ ದಸರಾ, ಪರಿಸರ ದಸರಾ, ಈ ಥರ ಹತ್ತು ಹಲವಾರು ಶೀರ್ಷಿಕೆಗಳಲ್ಲಿ ವಿವಿಧ ಕಾರ್ಯಕ್ರಮಗಳ ಸಂಯೋಜನೆಯ ರಸಕವಳವನ್ನ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಜನಗಳಿಗೆ, ಶಿವಮೊಗ್ಗ ಜಿಲ್ಲೆಯ ಜನಗಳಿಗೆ, ರಾಜ್ಯದ ಜನಗಳಿಗೆ ನಾವು ಪೂರ್ವ ಸಿದ್ಧತೆ.